ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ವಿಜ್ಞಾನ ವಸ್ತು ಪ್ರದರ್ಶನದಿಂದ ಸಂಶೋಧನಾ ಮನೋಭಾವ ಬೆಳೆಯುತ್ತದೆ. ಎಸ್ಡಿಕೆ ಕನ್ನಡ ಆಂಗ್ಲ ಮಾಧ್ಯಮದಿಂದ ಯಂಗ್ ಸೈಂಟಿಸ್ಟ್ ಅವಾರ್ಡ್. ಗಮನ ಸೆಳೆದ ವಿದ್ಯಾರ್ಥಿಗಳ ವಿಜ್ಞಾನ ವಸ್ತು ಪ್ರದರ್ಶನ. ವಾರ್ತೆಗಳ ವಿವರ. ವಿಜ್ಞಾನ ವಸ್ತು ಪ್ರದರ್ಶನದಿಂದ ಮಕ್ಕಳಲ್ಲಿ ವೈಜ್ಞಾನಿಕ ಹಾಗೂ ಸಂಶೋಧನಾ ಮನೋಭಾವ ಬೆಳೆಯುತ್ತದೆ, ಜ್ಞಾನದಿಂದ ವಿಜ್ಞಾನವೆಂದು ತಾಲೂಕಾ ವಿಜ್ಞಾನ ಸಂಘದ ಅಧ್ಯಕ್ಷ ಸಂತೋಷ್ ಚಿತ್ತರ್ಗಿ ಹೇಳಿದರು. ಅವರು ರವಿವಾರ ತಾಲೂಕಿನ ನಾಗರಬೆಟ್ಟ ಮಠ ಶಿಕ್ಷಣ ಸಮೂಹ ಎಸ್ಡಿಕೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಾಗೂ ಪ್ರೌಢಶಾಲೆಯಲ್ಲಿ ಏರ್ಪಡಿಸಲಾಗಿದ್ದ ವಿಜ್ಞಾನ ವಸ್ತು ಪ್ರದರ್ಶನ ಯಂಗ್ ಸೈಂಟಿಸ್ಟ್ ಅವಾರ್ಡ್ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ವಿಜ್ಞಾನ ವಸ್ತು ಪ್ರದರ್ಶನ ತೀರ್ಪುಗಾರರಾಗಿ ಮಾತನಾಡಿದರು. ಎಸ್ಡಿಕೆ ಶಾಲೆಯಲ್ಲಿ ಮಾಡಿದ ವಿಜ್ಞಾನ ಮಾಡೆಲ್ಗಳು ಯುನೀಕ್ ಆಗಿದ್ದು, ಪಠ್ಯ ಪುಸ್ತಕದ ಮಾಡೆಲ್ಗಳ ಅಚ್ಚುಕಟ್ಟತನ ಮತ್ತು ವಿದ್ಯಾರ್ಥಿಗಳು ವಿವರಿಸಿದ ಬಗೆ ಮಾದರಿಯಾಗಿತ್ತು. ವಿಜ್ಞಾನದಿಂದ ನಮಗೆ ಜ್ಞಾನ ಹಾಗೂ ಸರಿಯಾದ ಪ್ರಜ್ಞೆ ಮೂಡಿಸಿ ಸಮಾಜದಲ್ಲಿನ ಅಂಧಕಾರವನ್ನ ತೊಲಗಿಸುತ್ತದೆ ಎಂದರು.
ಈ ಬೇರೆ ಬೇರೆ ಹೊಸ ಹೊಸ ರೀತಿಯಾಗಿರುವಂತಹ ವಿಜ್ಞಾನ ವಸ್ತುಗಳನ್ನ, ವಿಜ್ಞಾನ ತಯಾರಿಕೆಗಳನ್ನ, ಮಾಡೆಲ್ಗಳನ್ನ ನಾವು ನೋಡ್ತಾ ಇದ್ವಿ. ಅದರಲ್ಲಿ ಈ ಒಂದು ಶಾಲೆಯಲ್ಲಿ ಮಾಡುವಂತಹ ವಿಜ್ಞಾನ ಮಾದರಿಗಳಲ್ಲಿ ಹಲವಾರು ಹೊಸ ರೀತಿಯಾಗಿರುವಂತಹ ವಿಜ್ಞಾನ ಮಾದರಿಗಳನ್ನ ನಾವು ನೋಡಿದ್ವಿ. ಕೆಲವು ಅಂಕರು ಏನಪ್ಪಾ ಅಂದ್ರ ಆ, ಕೆಲವು ಮಾಡೆಲ್ಗಳು ನಮ್ಮ ಪಠ್ಯಪುಸ್ತಕದಲ್ಲಿ ಸಿಗುವಂತಹ ಕೆಲವಿಷ್ಟು ಮಾಡೆಲ್ಗಳನ್ನ ವಿದ್ಯಾರ್ಥಿಗಳು ಬಹಳನೇ ಚೊಕ್ಕಟವಾಗಿ ಮತ್ತು ಅದರ ಅರ್ಥಪೂರ್ಣವಾಗಿ ಅದರ ಎಕ್ಸ್ಪ್ಲನೇಷನ್ ಕೂಡ ಚೆನ್ನಾಗಿ ಮಾಡಿದ್ರು. ಅದರಲ್ಲಿ ಕೆಲವಿಷ್ಟು ನಾವು ಎಲ್ಲವೂ ಕೂಡ ಮಾಡೆಲ್ಗಳು ಬಹಳ ಚಂದ ಇದ್ವು. ಬಟ್ ನಾವು ಫಸ್ಟ್ ಸೆಕೆಂಡ್ ಕೊಡುವುದೇನಪ್ಪಾ ಅಂದ್ರೆ ಇಲ್ಲಿ ಒಂದಿರುವಂತಹ ಒಂದು ಸಾರ್ವಜನಿಕವಾಗಿರುವಂತಹ ಒಂದು ಪ್ರಕ್ರಿಯೆ. ಅದರಲ್ಲಿ ನಾವು ಏನ್ ಮಾಡಿದ್ವಪ್ಪ ಅಂದ್ರ ಕೆಲವುಗಳನ್ನ ಚಲೋ ಇದ್ರು ಕೂಡ ಕೆಲವು ಸಲ ಎಕ್ಸ್ಪ್ರೆಷನ್ ಅಲ್ಲಿ ಸ್ವಲ್ಪ ಬಹಳ ಮಾರ್ಕ್ಸ್ ಗಳನ್ನ ಕಳ್ಕೊಂಡಿದ್ದೀರಿ. ಎಲ್ಲ ನಾವು ಮಾಡೆಲ್ ಅನ್ನ ನೋಡುವಂತ ಸ್ಥಿತಿಯನ್ನ ನೋಡಿದ್ರ ಒಂದು ವರ್ಕಿಂಗ್ ಮಾಡೆಲ್ ಇರ್ಬೇಕು, ಎರಡನೇದು ಏನಾಗಿರ್ಬೇಕಪ್ಪ ಅಂದ್ರೆ ಎಕ್ಸ್ಪ್ಲನೇಷನ್ ಸ್ಕಿಲ್ ಇರ್ಬೇಕಾಗಿತ್ತು. ಅಂದ್ರೆ ಹಲವಾರು ಯೋಚನೆಗಳನ್ನ ನಾವು ತುಂಬಿಕೊಂಡಿರ್ಬೇಕು. ಅದರಲ್ಲಿ ಒಬ್ಬ ಮಹಾನ್ ವ್ಯಕ್ತಿಯಾಗಿರುವಂತಹ ಒಬ್ಬ ವ್ಯಕ್ತಿಯ ಒಂದು ನಾ ಜೀವನ ಚರಿತ್ರೆಯನ್ನ ಅಬ್ಸರ್ವ್ ಮಾಡಿದಾಗ, ಒಬ್ಬ ವ್ಯಕ್ತಿ ಮನೆಯಲ್ಲಿ ಯಾರು ಇಲ್ಲದ ಸಂದರ್ಭದೊಳಗ ತಾಯಿ ಏನ್ ಮಾಡಿರ್ತಾವಪ್ಪ ಅಂದ್ರ ಒಲಿ ಮೇಲೆ ಒಂದು ಒಂದು ಬೋಗುಣಿ ಇಟ್ಟು, ಆ ಬೋಗುಣಿಯಲ್ಲಿ ನೀರ್ ಕಾಯಕಿಟ್ಟು, ಅದ್ರ ಮೇಲೆ ಏನ್ ಮಾಡಿರ್ತಾವ, ಒಂದು ಮುಚ್ಚಳವನ್ನ ಮುಚ್ಚಿಟ್ಟು ಹೋಗಿರ್ತಾಳ. ಅವಾಗ ಇವ ಒಬ್ನೇ ಹುಡುಗ ಇರ್ತಾನ, ಸಣ್ಣ ಹುಡುಗ, ಐದನೇತೆ ಅಥವಾ ಮೂರನೇತೆ ಎರಡನೇತೆ ಮೂರನೇತೆ ಹುಡುಗ. ಅದೇನ್ ಮಾಡ್ತಾವಪ್ಪ ಅಂದ್ರ ಆ ಗ್ಯಾಸ್ ಮೇಲೆ ಇಟ್ಟಂತ ಬೋಗುಣಿ ಏನ್ ಮಾಡಕತ್ತಪ್ಪ ಅಂದ್ರೆ ಮೇಲಿರುವಂತ ಪ್ಲೇಟ್ ದಡಲ್ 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 ಸೌಂಡ್ ಬರಕ್ ಶುರು ಮಾಡ್ತದ. ಯಾಕಂದ್ರ ಅದು ಕುದಿಯೋದ್ರಿಂದ ಮ್ಯಾಲೆ ದಡಲ್ ದಡಲ್ ಸೌಂಡ್ ಬರಾಕತ್ತನ. ಒಳಗ ನೋಡಿದ್ರ ಅವನು ಇಲ್ಲ, ಯಾರು ಇಲ್ಲ. ಇದು ಎಲ್ಲಿ ಬಂದ ದೇವ್ಗೆ ಐತೆನಂತ, ಮನ್ಯಾಗ ಐತೆನಂತ ಓಡ್ ಹೋಗ್ತಾನವ. ಓಡ್ ಹೋಗಿ ಏನ್ ಮಾಡ್ತಾನಪ್ಪ ಅಂದ್ರ, ಯವ್ವ ಯವ್ವ ನಮ್ಮ ಮನ್ಯಾಗ ದೇವ್ ಬಂದದ ಅಂತ.
ಅವಾಗ ಅವ್ರ ಅವ್ವ ಅದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರ, ಎಂತ ದೆವ್ವ ಬಂದೈತೋ ಮಾರ್ರೆ ನೋಡುನ್ ಬಾ ಅಂತ ಆಕಿ ಓಡ್ ಬಂದ್ ನೋಡಿದಾಗ ಆಕಿ ಅಲ್ಲಿ ಒಳಗಡೆ ಏನಾಗಿತ್ತಪ್ಪ ಅಂತಾರ, ಅದು ಒಂದು ನೀರಿನ ಮೇಲೆ ಇಟ್ಟಂತಹ ಒಂದು ಪ್ಲೇಟ್ ಏನಾಗ್ತಿತ್ತು, ಸೌಂಡ್ ಮಾಡಾಕತ್ತಿತ್ತು ಅದು. ಇದು ಹಂಗಲ್ಲಪ್ಪ ತಮ್ಮ, ಇದು ಹಿಂಗಿರ್ತದ, ಇದು ಉಷ್ಣತೆ ಕೊಡೋದ್ರಿಂದ ಹಿಂಗ ಆಗ್ತದ ಅಂತ ಕೇಸಿ ತಿಳಿಸ್ಕೊಟ್ಲ ಅವ್ವ. ಅದೇ ವ್ಯಕ್ತಿ ಏನ್ ಮಾಡಿದಪ್ಪ ಅಂದ್ರ ಮುಂದ್ ಒಂದು ಅತಿ ಒಂದು ಉಷ್ಣ ಇಂಜಿನ್ ಅನ್ನ, ಹವೆ ಇಂಜಿನ್ ಅನ್ನ ಕಂಡಿಡಿದಂತಹ ಮಹಾನ್ ವಿಜ್ಞಾನಿ ಅವನೇ ಯಾರಪ್ಪ ಅಂದ್ರ ಜೇಮ್ಸ್ ವ್ಯಾಟ್ ಕೂಡ ಏನ್ ಮಾಡಿದ್ರಪ್ಪ ಅಂದ್ರ ತಯಾರು ಮಾಡಿದಂತ ಒಬ್ಬ ಮಹಾನ್ ವಿಜ್ಞಾನಿ. ಹಿಂಗ ಹಲವಾರು ಸಾಕಷ್ಟು ವಿಜ್ಞಾನಿಗಳು ಏನ್ ಮಾಡಿದಾರಪ್ಪ ಅಂತ ನಮ್ಮ ಮುಂದ್ ಕಣ್ ಮುಂದ್ ಬರ್ತಾರ. ಅದ್ರಲ್ಲಿ ನಮ್ಮ ಬಾ- ನಮ್ಮ ಭಾರತೀಯ ವಿಜ್ಞಾನಿಗಳು ಕೂಡ ಬಹಳನೇ ಜನಗಳದಾರ. ಇನ್ ಮುಂದೆ ಏನಪ್ಪಾ ಅಂತಾರ, ಆ, ಫೆಬ್ರವರಿ ಇಪ್ಪತ್ತೆಂಟು ಏನಪ್ಪಾ ಅಂದ್ರೆ ಸಿ ವಿ ರಾಮನರ ಒಂದು ಜನ್ಮ ದಿನಾಚರಣೆ ಬರ್ತದ. ಅದಕ್ಕೋಸ್ಕರ ನಾವು ಅಲ್ಲಿ ವಿಜ್ಞಾನ ದಿನಾಚರಣೆಯನ್ನು ಕೂಡ ಆಚರಣೆ ಮಾಡ್ತೀವಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ್, ವಿಜ್ಞಾನ ಪ್ರದರ್ಶನದಿಂದ ವಿದ್ಯಾರ್ಥಿಗಳಲ್ಲಿ ಬೆಳವಣಿಗೆಗೆ ಸಹಕಾರಿಯಾಗಲಿದೆ. ಹೊಸ ಆವಿಷ್ಕಾರ ಹೊಸ ಆಲೋಚನೆ ಮೂಡಿಸುತ್ತದೆ. ಬರಲಿರುವ ದಿನಗಳಲ್ಲಿ ವಿದ್ಯಾರ್ಥಿಗಳ ಮೆದುಳಿಗೆ ಮೇವು ಎಂಬಂತೆ ಪ್ರಬಂಧ, ನಿಬಂಧ, ಬರಹಗಳನ್ನು ಬರೆಯುವ ಸ್ಪರ್ಧೆ ಸೇರಿದಂತೆ ವಿಜ್ಞಾನ, ಗಣಿತ, ಇಂಗ್ಲಿಷ್ ವಿಷಯಗಳ ಅಭಿರುಚಿ ಹೆಚ್ಚಿಸಲು ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತದೆ. ಮುಂಬರುವ ದಿನಗಳಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ತಾಲೂಕಾ, ಜಿಲ್ಲಾ, ರಾಜ್ಯ ಮಟ್ಟದ ವಿಜ್ಞಾನ ಪ್ರದರ್ಶನದಲ್ಲಿ ಹೆಸರು ಮಾಡುವಂತಹ ಮಾಡೆಲ್ ಮಾಡಿ ಗೆಲ್ಲಬೇಕು ಎಂದು ಹಾರೈಸಿದರು.
ಶಿಕ್ಷಣ ಕೂಡಿ ಇವತ್ತಿನ ಒಂದು ವಸ್ತು ಪ್ರದರ್ಶನವನ್ನು ಅತ್ಯಂತ ವಿಜ್ಞಾನದ ವಸ್ತು ಪ್ರದರ್ಶನ ಚೆನ್ನಾಗಿ ಮಾಡಿದ್ರಿ. ಆ ಈ ಒಂದು ಮಾಡಲು ಸುಮಾರು ಆ, ಕನ್ನಡ ಮೀಡಿಯಂ ಮೂವತ್ತಕ್ಕಿಂತ ಹೆಚ್ಚು ಮಾಡಲ್ ಮಾಡ್ಯಾರ, ಇಂಗ್ಲೀಷ್ ಮೀಡಿಯಂ ಮೂವತ್ತಕ್ಕಿಂತ ಹೆಚ್ಚು ಮಾಡಲ್ಗಳು ಮಾಡ್ಯಾರ. ಆ ಮಕ್ಕಳಿಗೆ ವಿಜ್ಞಾನದ ಬಗ್ಗೆ ಒಂದು ಅಭಿರುಚಿ ಹುಟ್ಟಲಿ ಅಂತೇಳಿ ಈ ಮಾಡೆಲ್ಗಳನ್ನ ಮಾಡಿಸ್ಯಾರ. ಅದೇ ರೀತಿಯಾಗಿ ಬರುವ ದಿನಗಳಲ್ಲಿ ಕೂಡ ನಮ್ಮ ಅನಿಲ್ ಅವರು ಹೇಳಿದ್ರು, ಮೆದುಳಿಗೂ ಮೇವು ಕೊಡೋ ಒಂದು ವಿಚಾರ ಮಾಡ್ರಿ ಅಂತ ಹೇಳಿದ್ರು. ಅಂದ್ರೆ ಆ ಮೆದುಳು ಯಾವ ರೀತಿ ಕೆಲಸ ಮಾಡ್ತಾ ಒಂದು ವಸ್ತು ಒಂದು ಯಾವುದೇ ಒಂದು ಆ, ಇದು ನೋಡಿ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಮಾಡೋದು, ಆ, ಒಂದು ಸ್ಕೂಲ್ ಬಗ್ಗೆ ನಿಬಂಧ ಅಂದ್ರೆ ನಿಬಂಧ ಬರೆದು, ಪ್ರಬಂಧ ಬರೆದು, ಪತ್ರಲೇಖನ, ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಕ್ಕಳಿಗೆ ಆ ಸ್ವಲ್ಪ ಅದನ್ನ ವ್ಯವಸ್ಥೆ ಮಾಡಿ ಅಂದ್ರು. ಅದನ್ನು ಕೂಡ ಮುಂಬರುವ ದಿನಗಳಲ್ಲಿ ನಾವು ಮಕ್ಕಳಿಗೆ ಅಂದ್ರೆ ವಿಜ್ಞಾನದ ಬಗ್ಗೆ ಹೆಚ್ಚು ಹೆಚ್ಚು ವಿಜ್ಞಾನದ ಬಗ್ಗೆ ನಾವು ತಿಳ್ಕೊಬೇಕು. ವಿಜ್ಞಾನ ಆಗಲಿ, ಆ, ಮ- ಗಣಿತ ಆಗಲಿ, ಇಂಗ್ಲೀಷ್ ಆಗಲಿ, ಈಗಿನ ದಿನಮಾನದಲ್ಲಿ ಗಣಿತ, ಇಂಗ್ಲೀಷು, ವಿಜ್ಞಾನ ಬಹಳ ಮುಖ್ಯ. ಕನ್ನಡ ಆಗಲಿ ನಾವು ಬದುಕಿಗೆ ಒಂದು ಆ, ಅರ್ಥ ಕೊಡ್ತದ. ನೀವೆಲ್ಲರೂ ಕೂಡ ಈ ವಿಜ್ಞಾನ, ಇಂಗ್ಲೀಷು ಮತ್ತು ಗಣಿತದ ಬಗ್ಗೆ ಹೆಚ್ಚು ಓದಿನ ಕಡೆ ಗಮನ ಕೊಡ್ರಿ. ಇವತ್ತಿನ ಈ ಮಾಡೆಲ್ಗಳು ವಿಶೇಷವಾದ ಮಾಡೆಲ್ಗಳದಾವ. ಇನ್ನ ನಾವು ಇವತ್ತ ಇಲ್ಲಿ ಲೆವೆಲ್ಲೇ ಮಾಡಿದ್ವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಾಲೂಕು ಮಟ್ಟ ಹಾಗೂ ಜಿಲ್ಲಾ ಲೆವೆಲ್, ರಾಜ್ಯ ಮಟ್ಟಕ್ಕೂ ನಮ್ಮ ಒಂದು ಮಾಡೆಲ್ಗಳನ್ನು ಕಳಿಸ್ತಕ್ಕಂಥ ನಮ್ಮ ಯುವ ವಿಜ್ಞಾನಿಗಳನ್ನ ತಯಾರು ಮಾಡ್ತಕ್ಕಂಥ ಒಂದು ನಮ್ಮ ಸಂಸ್ಥೆ ವೇದಿಕೆ ಆಗಲಿ ಅಂತೇಳಿ ಆಶಿಸಿ ನೀವೆಲ್ಲರೂ ವಿಜ್ಞಾನ ಬಗ್ಗೆ ಹೆಚ್ಚು ಗಮನ ಕೊಡಂತ.
ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ವಿಜೇತ ವಿದ್ಯಾರ್ಥಿಗಳು: ಕನ್ನಡ ಮಾಧ್ಯಮದಲ್ಲಿ ಪ್ರಥಮ ಸ್ಥಾನ ಸ್ಮಾರ್ಟ್ ಬ್ಲೆಂಡ್ ಸ್ಟಿಕ್ ಮಾಡೆಲ್ಗೆ ವಿಜಯ ಮಾಂತೇಶ್ ಹಿರೇಮಠ್. ದ್ವಿತೀಯ ಸ್ಥಾನ ಇಬ್ಬರಲ್ಲಿ ಹಂಚಿಕೆಯಾಗಿದ್ದು ಸೌಮ್ಯ ಶಿವಯೋಗಿ ಮಠ್ ಸಂಗಡಿಗರು ಹಾಗೂ ನಾಗರತ್ನ ಬೋಯಾರ್ ಸಂಗಡಿಗರು. ಚಂದ್ರಯಾನ ಮಾಡೆಲ್ ಹಾಗೂ ಮೊಬೈಲ್ ನಿಯಂತ್ರಿತ ಪಂಪ್ಸೆಟ್ ಮಾಡೆಲ್. ತೃತೀಯ ಸ್ಥಾನ ಶ್ರೇಯಾ ಜೋಗಿನ್ ಜೀರ್ಣಾಂಗ ವ್ಯೂಹ model, Kavya Madari smart water pump model, Ganga Dalavayi ಮಾನವನ ದೇಹದ ಅಂಗಗಳು. ಇಂಗ್ಲಿಷ್ ಮಾಧ್ಯಮದ ವಿಜೇತ ವಿದ್ಯಾರ್ಥಿಗಳು: ಪ್ರಥಮ ಸ್ಥಾನ ಸಾಯಿ ತೇಜಸ್ವಿನಿ ಹಾಗೂ ಸಹನಾ ನಾಗರಾಳ್ ಸಂಗಡಿಗರು. ದ್ವಿತೀಯ ಸ್ಥಾನ ಬನಶ್ರೀ ವಡವಡಗಿ ಹರ್ಷಿತಾ. ತೃತೀಯ ಸ್ಥಾನ ಭಾವನಾ ಸಂಗಡಿಗರು ಮತ್ತು ದೀಪಾ ಸಿದ್ರಡ್ಡಿ ಸಂಗಡಿಗರು. ಈ ಎಲ್ಲ ವಿದ್ಯಾರ್ಥಿಗಳು ಯುವ ವಿಜ್ಞಾನಿಗಳ ಪ್ರಶಸ್ತಿ ಪತ್ರ ಹಾಗೂ ನಗದು ಬಹುಮಾನವನ್ನು ತಮ್ಮದಾಗಿಸಿಕೊಂಡರು. ಈ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಆರರಿಂದ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು ಪಾಲ್ಗೊಂಡು ಅರವತ್ತಕ್ಕೂ ಹೆಚ್ಚು ವಿಜ್ಞಾನದ ಮಾಡೆಲ್ಗಳನ್ನು ಮಾಡಿ ತಮ್ಮ ಕೌಶಲ್ಯವನ್ನು ಪ್ರದರ್ಶನ ಮಾಡಿದರು. ತೀರ್ಪುಗಾರರಾಗಿ ಸಂತೋಷ್ ಚಿತ್ತರ್ಗಿ ಹಾಗೂ ಎಎಂ ಬಿರಾದರ್ ಕಾರ್ಯವನ್ನು ನಿರ್ವಹಿಸಿದರು. ಕಾಲೇಜಿನ ಪ್ರಾಂಶುಪಾಲರಾದ ಇರ್ಫಾನ್ ಬಾಗ್ವಾನ್, ಮುಖ್ಯ ಶಿಕ್ಷಕ ಶಿವಯ್ಯ ಹಿರೇಮಠ, ಎಚ್ ಎನ್ ಲಮಾಣಿ, ಶಿಕ್ಷಕರಾದ ಮಹಾಲಿಂಗಯ್ಯ, ಆನಂದ್ ದೇವೂರು, ಗುರುದೇವಿ ಮಸ್ಕಿ, ಗಣೇಶ್ ಸುತಾರ್, ಚೇತನ್ ಗಣಾಚಾರಿ, ಪ್ರಮೋದ್ ಯರ್ಗಂಟಿ, ಆರ್ ವಿ ಗಣಾಚಾರಿ ಸೇರಿದಂತೆ ಮಲ್ಲಿಕಾರ್ಜುನ ಹನುಮಂತ್, ಅಶೋಕ್ ಗಡ್ಡಿ ಮುಂತಾದವರು ಭಾಗವಹಿಸಿದ್ದರು.
ಇದು ರೈತರಿಗೋಸ್ಕರ ಮಾಡಿರುವ ಹೊಸ ಅಂದ್ರೆ ಆಧುನಿಕವಾಗಿ ಮಾಡಿರುವ ಒಂದು ಮಿಷನ್ ಆಗಿದೆ. ನಾವಿಲ್ಲಿ ಮೆಸೇಜ್ ಮೂಲಕ ಕಳ್ಸಿದ್ವಂದ್ರ ರೈತರು ನಮ್ಮ ರೈತರಿಗೆ ಇದು ಹೆಲ್ಪ್ ಭಾಳ ಆಕ್ಕದ. ನಮ್ಮ ರೈತರು ಈಗ ಒಬ್ಬರೊಬ್ಬರು ಆಫೀಸ್ಗೆ ಹೋಗ್ತಾರ, ಕೃಷಿನೂ ಮಾಡ್ತಿರ್ತಾರೆ. ಅಂಥವ್ರಿಗೆ ಇದು ಭಾಳ ಉಪಯೋಗ ಆಕ್ಕದ. ಯಾಕಂದ್ರೆ ಅವ್ರು ಅಕಸ್ಮಾತ್ ಹೊಲಕ್ಕೆ ಹೋಗಕ್ಕೆ ಆಗ್ಲಿಕ್ಕಂದ್ರು ತಮ್ಮ ಮೊಬೈಲ್ ಮೂಲಕ ಒಂದು ಮೆಸೇಜ್ ಕಳ್ಸಿದ್ರೆ ಅಲ್ಲಿ ಆಟೋಮೆಟಿಕ್ಕಾಗಿ ನೀರು ಚಾಲು ಆಕ್ಕದ. ಇದ್ರ ಹೆಸರು ಮೊಬೈಲ್ ನಿಯಂತ್ರಿತ ಕೃಷಿ ಪಂಪ್. ಇದು ಹೇಗೆ ಕೆಲಸ ಮಾಡುತ್ತಂದ್ರೆ, ನಾವು ಇಲ್ಲಿ ಮೊಬೈಲ್ ಅಂದ್ರೆ ಮೊಬೈಲಿಂದ ಒಂದು ಒಂದು ವಿದ್ಯುತ್ ಆವೇಶಗಳನ್ನ ಇಲ್ಲಿಗೆ ನಾವು ಕನೆಕ್ಷನ್ ಕೊಟ್ಟಿರ್ತೇವೆ. ಇದು ಫೈವ್ ವೋಲ್ಟರ್ ರಿಲೇ ಅಂತ. ಅದು ಮಿಷನ್ನ ನಾವು ಇಲ್ಲಿ ಫಿಕ್ಸ್ ಮಾಡೇವಿ. ನಾವು ಹಿಂಗೆ ಹೆಂಗೆ ಚಂದ್ರಯಾನ ಇಷ್ಟ ಟೈಮಿಗೆ ಹೋಗಿ ಮುಟ್ಟಬೇಕು, ಇಲ್ಲೇ ಕುಂದಿರ್ಬೇಕು ಅಂತ ಹೆಂಗೆ ಫಿಕ್ಸ್ ಮಾಡ್ತೇವೆ, ನಾವು ಇಲ್ಲಿ ಹಂಗೆ ಒಂದು ಪ್ರೋಗ್ರಾಮಿನೇಷನ್ ಫಿಕ್ಸ್ ಮಾಡೇವಿ.
ಈಗ ಇದು ಟೆನ್ ಸೆಕೆಂಡಿಗೆ ಇಲ್ಲಿ ಇದು ಇದು ಹಾಕಿ ಮೆಸೇಜ್ ಕೊಡೋಣ, ಇಲ್ಲಿ ನೀರು ಸ್ಟಾರ್ಟ್ ಆಗುತ್ತೆ ರೀ. ಇಲ್ಲಿ ಎ ಸಿ ಕರೆಂಟ್ ಹೋಗಿ ಇದಕ್ಕಲ್ಲಿ ಪಾಸ್ ಆಗುತ್ತೆ. ಈಗ ನೀರು ಸ್ಟಾರ್ಟ್ ಆಗುತ್ತೆ.
ನಮಗಿಲ್ಲಿ ಇದು ಸೌಂಡ್ ಬರಟ್ಲೆ, ಈ ಲೈಟ್ ಹತ್ತಂಟ್ಲೆ ನಮ್ಗೆ ಅದು ಫಿಕ್ಸ್ ಆಕ್ಕದ. ಅಂದ್ರೆ ಅಲ್ಲಿ ಮೋಟ್ರ್ ಚಾಲು ಆಗೈತಿ ಅಂತ ನಮ್ಗೆ ಗೊತ್ತಾಗತ್ತೆ. ಈಗ ನಮ್ಗೆ ಅದು ನೀರು ಉಂಡೆ ಅಂದ್ರೆ ನೀರು ಸಾಕಾಗ್ಯದ ಗೊತ್ತಾಯ್ತಂದ್ರೆ
ಅದೇ ಈಗ ಒಂದು ವಾಪಸ್ ಒಂದು ಮೆಸೇಜ್ ಹಾಕೋಣ, ನೀರು ಆಫ್ ಆಗುತ್ತೆ ಟೆನ್ ಸೆಕೆಂಡಿಗೆ.
ಆಟೋಮೆಟಿಕ್ಕಾಗಿ ಟೆನ್ ಸೆಕೆಂಡಲ್ಲಿ ನೀರು ಆಫ್ ಆಗುತ್ತೆ.
ನೀರು ಆಫ್ ಆಗುತ್ತೆ.
ಇದರಿಂದ ಕೃಷಿಕರಿಗೆ ತುಂಬಾ ಉಪಯೋಗ ಇದೆ. ಹೆಂಗಂದ್ರೆ ನಾವು ಯಾವ್ದೋ ದೇಶದಲ್ಲಿ ಅನಿವಾರ್ಯ ಕಾರಣದಿಂದ ಒಮ್ಮೊಮ್ಮೆ ಹೊಲಕ್ಕ ನೀರು ಉಣ್ಸಕ್ಕಾಗಲ್ಲ, ಬೆಳೆ ಹಾನಿ ಆಗ್ಬೋದು, ಏನಾದ್ರೂ ಆಗ್ಲಿ. ಮನೆಯಲ್ಲಿ ಒಬ್ಬನೇ ಅಂದ್ರೆ ಒಬ್ಬನೇ ಇರ್ತಾನೆ ರೈತ, ಅವ್ನ್ಗೆ ಆರಾಮ ಇರ್ಲಿಕ್ಕಂದ್ರೆ ಅಲ್ಲಿ ನೀರು ಹಾಸೋರು ಯಾರು ಇರಲ್ಲ. ಆ ಕಾರಣದಿಂದ ಅವ ಆ ವರ್ಷದ ಹಾಳಿ ಅಂದ್ರೆ ಆ ವರ್ಷದ ಬೆಳೆ ಎಲ್ಲ ನಾಶ ಆಗ್ಬಿಡ್ತದೆ ನೀರು ಉಣಿಸ್ಲಿಕ್ಕಂದ್ರ. ಆಗ ಅವ ಅಂತ
ನಾವು ಬರೀ ಜಸ್ಟ್ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ನೀರು ತಾನೇ ಆನ್ ಆಗುತ್ತೆ.
ಅಂತ.
ಇದು ಸ್ಮಾರ್ಟ್ ಬ್ಲ್ಯಾಂಡ್ ಸ್ಟಿಕ್ ಅಂತಂದು ಇದು ಕುರುಡರಿಗೆ ಉಪ ಉಪಯೋಗವಾಗುವ ವಸ್ತು. ಇದು ಇದರಲ್ಲಿ ಒಂದು ಸೆನ್ಸರ್ ಇದೆ, ಅಲ್ಟ್ರಾ ಸೆನ್ಸರ್. ಇದು ಚಿಪ್ಪು, ಇದು ಅಲಾರಾಮು, ಇದು ಬೆಲ್ಟ್ ಬ್ಯಾಟ್ರಿಯಿಂದ ಮಾಡಲ್ಪಟ್ಟಿದೆ. ಇದು ಏಕೆಂದರೆ ಕುರುಡರು ಎಲ್ಲಿಗೆ ಹೋಗೋ ಹೋಗುವಾಗ ಮುಂದೆ ಏನಾದರೂ ಬಂದರೆ ಇದು ಅವರಿಗೆ ಉಪಯೋಗ. ಯಾವ ರೀತಿ ಅಂದರೆ ಹೀಗೆ ಮುಂದೆ ಹೀಗೆ ಮುಂದೆ ಹೊಂಟಿದ್ದೇವೆ. ಈ ರೀತಿ ಹೋಗುತ್ತಿರುವಾಗ ಇದು ಏನಾದರೂ ಬಂದರೆ ಟ್ಯೂ ಟ್ಯೂ ಅನ್ನುತ್ತೆ. ಹೀಗೆ ನಾವು ಹಿಂದಕ್ಕೆ ಸರಿದಾಗ ಇದು ಏನು ಅಪಾಯ ಇಲ್ಲ. ಅಪಾಯ ಬಂದಾಗ ಸೌಂಡ್ ಮಾಡುತ್ತೆ ಅದು. ಇದರಿಂದ ಅವರಿಗೆ ಉಪಯೋಗವಾಗುತ್ತೆ, ಅವರಿಗೆ ಇನ್ನೂ ಅಪಾಯ ಏನೂ ಆಗುವುದಿಲ್ಲ ಇದರಿಂದ.
ನನ್ನ ಹೆಸರು ಸದಾನಂದ್ ಚಲ್ಮಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಎಸ್ ಡಿ ಕೆ ಶಾಲೆಯಲ್ಲಿ ಓದುತ್ತಿದ್ದೇನೆ. ಇದು ಟೆಸ್ಲಾ ಕಾಯಿಲ್ ಮಾಡೆಲ್. ಇದು ವಿದ್ಯುತ್ ರಹಿತ, ವೈರ್ ರಹಿತ ವಿದ್ಯುತ್ತನ್ನು ಉರಿಸುವಿಕೆ, ಗಾಳಿಯಲ್ಲೇ ವಿದ್ಯುತ್ ಸರಬರಾಜು ಆಗ್ತದ. ನಾನು ಇಲ್ಲಿ ಮೊದಲು ಬ್ಯಾಟ್ರಿಯನ್ನು ಆನ್ ಮಾಡ್ಕೋತಿದ್ದೀನಿ. ಅಂದ್ರೆ ಇಲ್ಲಿ ಹೋಯ್ಕಿಶಂದು ಇಲ್ಲಿ ಕಾಂತಕ್ಷೇತ್ರ ಉಂಟಾಗ್ತದ. ಇದ್ರ ಮೂಲಕ ಈ ಬಲ್ಬ್ ಹತ್ತದ.
ತಂತಿಲ್ಲದೆ ಬರಬಹುದು.
ತ ವೈರ್ ಇಲ್ಲದೆ ಬಲ್ಬ್ ಹತ್ತದ. ಸ್ವಲ್ಪ ಪ್ರೊಸೆಸ್ ಲೇಟ್ ಆಗ್ತದೆ, ಯಾಕಂದ್ರೆ ಗಾಳಿ ಒಳಗೆ ಹೋಗ್ಬೇಕಲ್ಲ, ಕಾಂತಕ್ಷೇತ್ರ ಲೇಟ್ ಆಗ್ತದ. ಈ ಸದ ಇಲ್ಲಿ ವೈರ್ ರಹಿತ ಲೈಟ್ ಹತ್ತಿದ್ದನ್ನು ನಾವು ಕಾಣ್ಬೋದು. ಅಂದ್ರೆ ಇದು ಟೆಸ್ಲಾ ಅನ್ನೋ ಒಂದು ವಿಜ್ಞಾನಿಯ ಕನಸಾಗಿತ್ತು. ಅಂದ್ರೆ ವೈರ್ ರಹಿತ ಲೈಟನ್ನು ಹಚ್ಚುವುದು. ಈ ನಾವು ಕಾಮನ್ ಆಗಿ ಘನ ವಸ್ತುಗಳ, ದ್ರವ ವಸ್ತುದಾಗ ನೋಡ್ತೇವೆ. ಇಲ್ಲಿ ಗಾಳಿ ಒಳಗೂ ಕೂಡ ವಿದ್ಯುತ್ ಪ್ರಸರಣೆ ಆಗ್ತದ. ಇದರಿಂದ ಉಪಯೋಗಗಳೇನಂದ್ರೆ ವೈರ್ಗಳು ಹಾಕೋದ್ರಿಂದ ಜೀವ ಹಿಂಗೆ ಮಳೆ ಪಳಿ ಬಂದಾಗ ಗಿಡಗಳೆಲ್ಲ ಬಿದ್ದು ಹಾನಿ ಆಗ್ತದೆ. ಇದು ಹಾಕುವುದ್ರಿಂದ ಇವು ಯಾವ ಪರಿಣಾಮಗಳು ಆಗುವುದಿಲ್ಲ.
ನಿಮಗೆ ಹೇಳಲು ಬಯಸುತ್ತೇನೆ. ಕಾರ್ಖಾನೆಗಳು ಕಲುಷಿತ ಹೊಗೆಯನ್ನು ಬಿಡುತ್ತವೆ ಮತ್ತು ಗಾಡಿಗಳು ಕಲುಷಿತ ಹೊಗೆಯನ್ನು ಬಿಡುತ್ತವೆ. ಇವು ಅನಿಲವನ್ನು ಓಝೋನ್ ಪದರದಲ್ಲಿ ಹೋಗಿ ಓಝೋನ್ ಪದರವನ್ನು ಹಾಳು ಮಾಡುತ್ತವೆ. ಸೂರ್ಯನಿಂದ ಬೀಳುವ ಕಿರಣಗಳು ನೇರ ನೇರಳಾತೀತ ಕಿರಣಗಳು ನೇರವಾಗಿ ಭೂಮಿಗೆ ಬೀಳುತ್ತವೆ. ಭೂಮಿಯ ಮೇಲೆ ಬಿದ್ದರೆ ಭೂಮಿ ಬಂಜರವಾಗುತ್ತದೆ. ಪ್ರಾಣಿಗಳ ಮೇಲೆ ಬಿದ್ದರೆ ಪ್ರಾಣಿ ಪ್ರಾಣಿ ಸಾಯುತ್ತದೆ. ಸಸ್ಯಗಳ ಮೇಲೆ ಬಿದ್ದರೆ ಸಸ್ಯವು ಬೆಳವಣಿಗೆಯನ್ನು ಕಳೆದುಕೊಳ್ಳುತ್ತವೆ. ಮನುಷ್ಯರ ಮೇಲೆ ಬಿದ್ದರೆ ಮನುಷ್ಯರ ಮೇಲೆ ಚರ್ಮ ರೋಗ ಉಂಟಾಗುತ್ತದೆ. ಮತ್ತು ಕಾರ್ಖಾನೆಗಳಿಂದ ಕಲುಷಿತ ನೀರನ್ನು ಬಿಡುತ್ತಾರೆ. ಅದು ಮಾನವರು ಕುಡಿಯುತ್ತಾರೆ, ಪ್ರಾಣಿಗಳು ಕುಡಿಯುತ್ತಾರೆ, ಪಕ್ಷಿಗಳು ಕುಡಿಯುತ್ತಾರೆ. ಈ ಪಕ್ಷಿಗಳು ಮಾನವರು ಕುಡಿದರೆ ಅನಾರೋಗ್ಯದಿಂದ ಬಳಲು ಬಳಲುತ್ತಾರೆ. ಮತ್ತು ಜಾಗತಿಕ ತಾಪಮಾನ ಏರಿಕೆ ಆದರೆ ಧ್ರುವ ಪ್ರದೇಶಗಳು ಕರಗಿ ಅವು ನದಿ ಸೇರುತ್ತವೆ. ನದಿ ಸೇರಿದರೆ ನದಿಯು ಸಮುದ್ರ ಸೇರುತ್ತದೆ. ಸಮುದ್ರ ಸೇರಿದರೆ ಸಮುದ್ರದಲ್ಲಿರುವ ದ್ವೀಪಗಳು ಮುಳುಗಿ ಸರ್ವನಾಶವಾಗುತ್ತದೆ. ಇದರಿಂದ ಬಹಳ ತೊಂದರೆ ಆಗುತ್ತದೆ. ಇದನ್ನು ಇದನ್ನು ತಡೆಗಟ್ಟುವ ಕ್ರಮಗಳನ್ನು ಸಾನಿಯವರು.
Light on off system sound. ಇದರ ಇದು ಒಂದು ರೀತಿ ನಮ್ಮ ಪಂಚೇಂದ್ರಿಯಲ್ಲಿದ್ದ ಕಿವಿ ಹಾಗೆ. ಇದು ನಮ್ಮ ಕಿವಿ ಇದ್ದ ಹಾಗೆ. ಯಾರಾದರೂ ಶಬ್ದ ಮಾಡಿದಾಗ ಇದನ್ನು ಇದು ಗ್ರಹಿಸಿ ಗ್ರಹಿಸಿ ಈ ಚಿಪ್ಪಿಗೆ ಕಳಿಸುತ್ತದೆ. ಈ ಚಿಪ್ಪು ಮೆದುಳು ಇದ್ದ ಹಾಗೆ. ಈ ಮೆದುಳು ಸಂದೇಶ ಕಣ್ಣಿಗೆ ಸಂದೇಶ ಕಳಿಸುತ್ತದೆ. ಈ ಕಣ್ಣು ಲೈಟ್ ಇದ್ದ ಹಾಗೆ, ಲೈಟು ಆನ್ ಆಗುತ್ತದೆ. ಇದರಿಂದ ನಾವು ದಿನ ವೃದ್ಧರು ಕಾಲು ನೋವಾದಾಗ ಕತ್ತಲಲ್ಲಿ ನಿಂತಲ್ಲಿಯೇ ಲೈಟ್ ಹಚ್ಚಬಹುದು ಹಾಗೂ ಕ್ಲಾಪ್ಸ್ ಮಾಡಿದಾಗ ಬೇಗನೆ ಹಚ್ಚಬಹುದು, ಸಮಯ ಉಳಿತಾಯ ಮಾಡಬಹುದು ಮತ್ತು ದೇಶದ ಅಭಿವೃದ್ಧಿ ಹೊಂದಿದು ಇಂಥ ವಿಚಿತ್ರ ವಿಚಿತ್ರ ಸಂಶೋಧನೆಗಳು ಹೊರಹೊಮ್ಮುತ್ತಿವೆ. ಇವುಗಳ ಬೇಡಿಕೆಯು ಇನ್ನೂ ಹೆಚ್ಚಾಗುತ್ತಿದೆ. ಈಗ ಈ ಸೆನ್ಸರ್ ಚಪ್ಪಾಳೆ ತಟ್ಟಿದ ತಕ್ಷಣ ಚಪ್ಪಾಳೆ ತಟ್ಟಿದ ತಕ್ಷಣ ಈ ಲೈಟ್ ಆನ್ ಆಗುತ್ತದೆ. ಮತ್ತೆ ಚಪ್ಪಾಳೆ ತಟ್ಟಿದ ತಕ್ಷಣ ಮತ್ತೆ ಆನ್ ಆಗುತ್ತದೆ. ಇದು ನಮ್ಮ ಪ್ರಾಜೆಕ್ಟ್.
ಈ ಪ್ರಯೋಗ ಏನೆಂದರೆ, ಗಾಳಿಯಲ್ಲಿ ಆಕ್ಸಿಜನ್ ಇದೆ. ಈ ಮೇಣದ ಬತ್ತಿಯು ಆಕ್ಸಿಜನ್ ಸಹಾಯದಿಂದ ಉರಿಯುತ್ತಿದೆ. ಎಕ್ಸಾಂಪಲ್, ಗಾಳಿ ಇಲ್ಲದಿದ್ದರೆ ನೀವು ಬದುಕಲ್ಲ, ನಾವು ಬದುಕಲ್ಲ. ನಿಮಗೂ ಆಕ್ಸಿಜನ್ ಬೇಕೇ ಬೇಕು, ನಮಗೂ ಆಕ್ಸಿಜನ್ ಬೇಕೇ ಬೇಕು. ಗಾಜಿನ ಗ್ಲಾಸಿನಿಂದ ಮೇಣದ ಬತ್ತಿಯನ್ನು ಮುಚ್ಚಿದಾಗ ಅಲ್ಲಿ ಯಾವುದೇ ಆಕ್ಸಿಜನ್ ಮೂಲವಿಲ್ಲದ ಕಾರಣ ಮೇಣದ ಬತ್ತಿಯು ಆರಿ ಹೋಗುತ್ತದೆ. ಆಕ್ಸಿಜನ್ ದೀಪಕ್ಕೂ ಕೂಡ ಬೇಕೇ ಬೇಕು. ಆದ್ದರಿಂದ ಆಕ್ಸಿಜನ್ ಪ್ರವೇಶ ಮಾಡುವುದಿಲ್ಲ, ಆದ್ದರಿಂದ ದೀಪವು ಆರಿ ಹೋಗುತ್ತದೆ.
Water purification. Water purification is the process of removing of unsuitable chemicals, biological contaminants suspended solids and gases from water. The goal to produce.